ಈ ಕಂಪ್ನಿಯವ್ರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
ಹ್ಞೂ
ಇದೊಂದು ಈಗ ಜೋಳ ಕಟಾವು ಮಾಡ್ಕೊಂಡು ತಗೊಂಡೋಗೋಂಥ ಮಿಷಿನ್ ಕಂಡು ಹಿಡ್ದಿರೋದು ತುಂಬ ರೈತ್ರಿಗೆ ಭಾಳ ಅನುಕೂಲ ಇದು.
ಹ್ಞೂ ಹ್ಞೂ
ಯಾಕಂದರೆ ರೈತರಿಗೆ ದುಡ್ಡು ಉಳಿತಾಯ ಆಗುತ್ತೆ.
ಹ್ಞೂ
ಇದರಿಂದ 2 ತಿಂಗಳಿಗೆ ಕಟಾವಾಗುತ್ತಲ್ಲ ಜೋಳ, ಮತ್ತೆ ಏನಾದರೂ ಬೇರೆ ಫಸಲು ಬೆಳ್ಕೊಳಕ್ಕೂ ಸಾಧ್ಯ ಆಗುತ್ತೆ, ಟೈಮು ಉಳಿತಾಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದು
ಇಲ್ಲೇ ನಿಮ್ಮ ತೋಟಕ್ಕೆ ಬಂದು ನಿಮ್ಮ ಕಣ್ಣೆದುರುಗಡೆ ಕಟಾವು ಮಾಡ್ತಾರೆ.
ಹೌದು, ಇದು ಮಾಡ್ತಾ ಇರೋದ್ರಿಂದ ನಾವು ನೋಡ್ತಾ ಇದ್ದೀವಲ್ಲ, ಕಂಪ್ನಿಯವ್ರು ಒಳ್ಳೆ ಟೆಕ್ನಾಲಜಿ ಕಂಡುಹಿಡ್ದು ಇದೊಂದು ಮಿಷಿನ್ ಕಂಡುಹಿಡಿದು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ರೈತರಿಗೂ ಫ್ರೆಶ್ ಆಗಿ ಸೈಲೇಜ್ ಕೊಡ್ತಾರೆ.
ಹೌದು, ಕೊಡೋಕೆ ಅನುಕೂಲ ಆಗುತ್ತೆ. ಆಮೇಲೆ ರೈತರಿಗೂ ಸ್ವಲ್ಪ ಈ ಕೈಲಿ ಕಟಾವು ಮಾಡೋದಕ್ಕಿಂತಲೂ ಈ ಮಿಷಿನ್ ಕಟಾವಿನಿಂದ ಏನೈತಲ್ಲ ಉಳಿತಾಯ ಸ್ವಲ್ಪ ದುಪ್ಪಟ್ಟಾಗುತ್ತೆ ದುಡ್ಡು.
ಹ್ಞೂ
ಅದು ಆರ್ಲು ಬರುತ್ತೆ, ಇದು ಆರ್ಲು ಬರೋಲ್ಲ, ಸಡನ್ನಾಗಿ ಆರ್ಲು ಬರೋಲ್ಲ, ಅದರಲ್ಲಿ ಜಾಸ್ತಿ ಆರ್ಲು ಬರುತ್ತೆ ಕೈ ಕಟಾವಿನಿಂದ.
ಹ್ಞೂ ಹ್ಞೂ.
ಇದು ಉತ್ತಮ ಆಗುತ್ತೆ ಸರ್.
ಈ ಥರ ಹೊಸ ಹೊಸ ಟೆಕ್ನಾಲಜಿನ.
ಹೊಸ ಹೊಸ ಟೆಕ್ನಾಲಜಿಗಳು ಇನ್ನೂ ಚೆನ್ನಾಗಿ ಬರ್ಬೇಕು ಸರ್.
ಹ್ಞೂ
ಹಾಂ, ಇದು ಜೋಳ ಕಟಾವು ಮಾಡೋ ಮಿಷಿನ್ ಕಂಡುಹಿಡಿದಿರೋದು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಕಂಪ್ನಿಯವರು.
ಹ್ಞೂ. ಬೆಳೆದು ಕೊಡ್ತಾ ಇದ್ರಲ್ಲ, ಎಷ್ಟು ಟೈಮ್ ಹಿಡಿಯೋದು?
ಕನಿಷ್ಠ ಅಂದರೂ 3.5ರಿಂದ 4 ತಿಂಗಳು ಬೇಕು.
ಹ್ಞೂ
ಈಗ 3.5 ತಿಂಗಳಿಗೆ ನಾವು ತೆನೆ ಮುರಿದ್ವಿ ಅಂದರೆ ಈ 15-20 ದಿವಸ ಅದನ್ನ ಒಣಗ್ಸೋಕ್ಕೆ ಕಣ್ಗೊಳಗೆ ತೆನೆ ಹಸಿತ್ತು ಅಂದ್ರೆ ಒಣಗಿಸ್ಬೇಕು.
ಹ್ಞೂ
ಒಣಗಿಸ್ತಾ ಇದ್ದರೆ ಬೂಸ್ರು ಬರುತ್ತೆ, ಫಂಗಸ್ ಆಗುತ್ತೆ.
ಹ್ಞೂ
ಆ ಫಂಗಸ್ ಆಗೋದ್ರ ದೃಷ್ಟಿಯಿಂದ ನಾವು ಒಂದು 7-8 ಜನ ಲೇಬರ್ ಇಟ್ಕೊಂಡು ಅದನ್ನ ಆ ಕಡೆ ಈ ಕಡೆ ತಿರುಗಿಸೋದು, ಒಣಗಿಸೋದು, ಇವೆಲ್ಲ ಖರ್ಚಿರುತ್ತೆ. ಇದು 2 ತಿಂಗಳಿಗೆ ಕಟಾವಾಗುತ್ತಲ್ಲ ಈಗ, ನಮಗಿನ್ನೂ ಅನುಕೂಲನೇ ಇದು,
ಹ್ಞೂ ಹ್ಞೂ ಹ್ಞೂ. ಹಣನೂ ಸಿಕ್ತಂಗೆ.
ಹಣನೂ ಸಿಕ್ಕಂಗಾಗುತ್ತೆ ಅಂತ ಉತ್ತಮನೂ.
ಹ್ಞೂ
ಅಟ್ಲೀಸ್ಟು ಮುಕ್ಕಾಲು ಭಾಗ ಉತ್ತಮ ಲೇಬರ್ ಇಲ್ದಂಗೆ.
ಹ್ಞೂ. ಈ ಅಡಿಕೆ ಮಧ್ಯೆ ಹಾಕ್ಬೋದಾ ಜೋಳ?
ಅಡಿಕೆ ಮಧ್ಯೆ ಒಂದು 3ರಿಂದ 4 ವರ್ಷ ಹಾಕ್ಬೋದು, ಆಮೇಲೆ ಹಾಕಕ್ಕೆ ಬರೋಲ್ಲ.
ಹ್ಞೂ
ಅಡಿಕೆ ನೆರಳಾಗುತ್ತಲ್ಲ, ನೆರಳಾದಮೇಲೆ ಜೋಳ ಇಳುವರಿ ಬರೋಲ್ಲ, ಇದಾಗಲ್ಲ, ತೆನೆ ಚೆನ್ನಾಗಿ ಕೀಳಲ್ಲ, ಹಂಗಾಗಿ ಹಾಕಕ್ಕೆ ಬರೋಲ್ಲ. ಅಲ್ಲಿ ಒಂಥರ ಎಕ್ಸ್ಟ್ರಾ ದುಡ್ಡು ಮಾಡ್ದಂಗೆ ಆಗುತ್ತೆ.
ಹ್ಞೂ
ಯಾಕಂದರೆ 2 ತಿಂಗಳಿಗೆ ಕಟಾವಾಗುತ್ತಲ್ಲ ಸರ್, ಅದರಿಂದ ಭಾಳ ಅನುಕೂಲನೇ ಇದು ಬದುಕು.
ಹ್ಞೂ. ಐತೆ.
ಕಂಪ್ನಿಯವರು ಫಸ್ಟ್ ಬಂದು ಜೋಳ ನೋಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ
ನೋಡ್ಕೊಂಡೋಗಿ ತೆನೆಗಿನ್ನೆ ಹಾಲುಗಳು ಚೆನ್ನಾಗಾಗಿತ್ತು ಅಂತ ಅಂದಾಗ ಅದನ್ನು ನೋಡ್ಕೊಂಡು ಹೋಗಿ ಇಂಥ ದಿವಸ ಕಟಾವಿಗೆ ಬರ್ತೀವಿ ಅಂತ ಹೇಳ್ತಾರೆ. ಕಟಾವಿಗೆ ಬಂದಾದಮೇಲೆ ಏನು ಮಾಡ್ತಾರೆ, ಆ ಮಿಷಿನ್ ತಗೊಂಬಂದು ಕಟಾವು ಮಾಡ್ಕೊಂಡು ಇಲ್ಲೇ ಪ್ಯಾಕಿಂಗ್ ಮಾಡ್ಕೊಂಡು ಅಲ್ಲೇ ಸ್ಪಾಟ್ನಲ್ಲೇ ಕ್ಯಾಶ್ ಕೊಟ್ಟು ಹೋಗಿಬಿಡ್ತಾರೆ ನಮಗೆ ಅವರು. ಕೊಡ್ತಾರೆ, ಇಂಥ ದಿವಸ ಕಟಾವಿಗೆ ಬರ್ತೀವಿ ಅಂತಂದು ಹೇಳಿ ಹೋಗ್ತಾರೆ ಅವರು. ಈಗ ಅಕಸ್ಮಾತ್ ನಾವು ಏನಾರು ಅಡ್ವಾನ್ಸ್ ಬೇಕಂದ್ರೆ ಅಡ್ವಾನ್ಸು ಕೊಟ್ಟು ಹೋಗ್ತಾರೆ ಅವರು. ಇಂಥ ದಿವಸ ಬರ್ತೀವಿ ಕಟಾವಿಗೆ, ನೀವು ಇರ್ರಿ ಅಂತ ಹೇಳಿ ಹೋಗ್ತಾರೆ. ನಾವಿದ್ವಿ ಅಂತ ಅಂದ ತಕ್ಷಣ ಬಂದು ಮಿಷಿನ್ ತಗೊಂಬಂದು ಕಟಾವು ಮಾಡ್ಕೊಂಡು ಇಲ್ಲೇ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಆನ್ ಸ್ಪಾಟ್ನಾಗೆ ಕ್ಯಾಶ್ ಕೊಟ್ಟು ಹೋಗಿಬಿಡ್ತಾರೆ ಅವರು, ಪೇಮೆಂಟ್ ಮಾಡ್ಕೊಂಡು.
ಇದು ಕಟಾವು ಮಾಡೋಕೆ ಎಷ್ಟು ದಿನದ್ದಾಗಿರೋ ಜೋಳ?
ಕನಿಷ್ಠ ಅಂದರೆ ಒಂದು 2 ತಿಂಗಳದ್ದಂತೂ ಆಗಿರ್ಬೇಕು.
ಹ್ಞೂ ಹ್ಞೂ. ಅವ್ರು ನೋಡ್ತಾರೆ ಅದನ್ನೆಲ್ಲ.
ಹೌದು, ನೋಡಾದಮೇಲೆ ಹಾಲು ಮೆಕ್ಕೆಜೋಳದಲ್ಲಿ ಹಾಲುಗಾಳಾಗಿರ್ಬೇಕು. ಅದು ಬಿಳಿ ಕಾಳು ಇತ್ತು ಅಂತಂದರೆ ಇನ್ನೂ ಒಂದು ಸ್ವಲ್ಪ ದಿವಸ ಇರಲಿ ಅಂತ ಹೇಳ್ತಾರೆ. ಅರಿಶಿನ ಬಣ್ಣಕ್ಕೆ ಕಾಳು ಬಂತು ಅಂದರೆ ಇದು ಕಟಾವಿ ಬಂತು ನಾವು ತಗೊಂಡು ಹೋಗ್ತೀವಿ ಅಂತಂದು ಅವರೇ ಬಂದು ಹೇಳಿ ಹೋಗ್ತಾರೆ ಸರ್.
ಈ ಕಂಪ್ನಿಯವ್ರ ಹತ್ರ ಸೈಲೆ ತೊಗೊಬೋದಾ ರೈತರು?
ರೈತರು ತಗೋಬೋದು ಸರ್, ಯಾಕಂದರೆ ಫ್ರೆಶ್ ಆಗಿದ್ದು 2 ತಿಂಗಳು ಜೋಳ ಕಟಾವು ಮಾಡ್ಕೊಂಡು ಹೋಗ್ತಾರೆ, ಫ್ರೆಶ್ ಆದ ಮಾಲನ್ನೇ ಕೊಡ್ತಾರೆ. ಮತ್ತು ರಿಟರ್ನ್ ರೈತರಿಗೆ ಫ್ರೆಶ್ಶಾಗಿ ಮೇವು ಅದು ಎಲ್ಲ ಕೊಡ್ತಾರಲ್ಲ ಸರ್, ಇದು ತುಂಬ ಅನುಕೂಲ ಆಗುತ್ತಲ್ಲ ಸರ್ ರೈತರಿಗೆ.
ಹ್ಞೂ
ಹಾಂ, ಒಳ್ಳೆ ಫ್ರೆಶ್ ಆದ ಐಟಮ್ನೇ ಕೊಡ್ತಾರೆ.
ಹ್ಞೂ.
ಹಂಗಿದ್ದ ಮೇಲೆ ಇದು ಮಾಡೋದು ಭಾಳ ಒಳ್ಳೇದಲ್ಲ ಇದು.
ಬೇರೆ ರೈತರು ಈ ಥರ ಜೋಳ ಬೆಳೆದು ಇವ್ರ ಕಂಪ್ನಿ.
ಬೇರೆ ರೈತರುಗಳು ತಾನೇ ನಮ್ಮ ಥರನೇ ಜೋಳ ಬೆಳ್ಕೊಂಡು ಈ ಥರ ಇದಕ್ಕೆ ಮಿಷಿನ್ ಕಟಾವಿಗೆ, ಮೇವಿನ ಕಟಾವಿಗೆ ಕೊಡೋದ್ರಿಂದ ಭಾಳ ಅನುಕೂಲ ಆಗುತ್ತೆ. ಈ ಒಂದು ಸಪೋಸ್ ಎರಡು ಥರ ತೊಂದರೆ ಆಗುತ್ತೆ. ಬೇಸಿಗೆಯಲ್ಲಿ ನಮ್ಮ ಮೆಕ್ಕೆಜೋಳ ಹಾಕಿದರೆ ಗಿಳಿ ಕಾಟ, ತೆನೆ ಎಲ್ಲ ಕಡ್ದು ಎಲ್ಲ ನುಚ್ಚು ನೂರು ಮಾಡ್ಕೊಬಿಡ್ತೈತಿ, ತೆನೆ ಮುಕ್ಕಾಲು ಭಾಗ ತೆನೆ ತಿಂದು ಬಿಡ್ತೈತಿ. ಅದೆಲ್ಲದನ್ನೂ ನಾವು ಲೆಕ್ಕ ಹಾಕ್ಯಂದ್ರೆ ಇದು ಈ ಥರ ಕೊಡೋದು ಭಾಳ ಒಳ್ಳೇದು. ಇದು ಬೇರೆ ಈ ಇನ್ನೂ ಇದ್ದ ರೈತರು ತಾನೇ ಒಂದಲ್ಲ 10 ಎಕರೆ ಹಾಕ್ಕೊಂಡಿದ್ರು ತಾನೇ ಈ ಥರ ಕಟಾವಿಗೆ ಕೊಡೋದ್ರಿಂದ ಒಳ್ಳೆ ಲಾಭನೂ ಆಕತಿ, ಇದು ಮಾಡೋದು ಭಾಳ ಒಳ್ಳೆಯದು.